ಏನೇನೆಲ್ಲ ಟಿವಿಯಲ್ಲೆಲ್ಲ ಹೇಳ್ತಿದ್ರು, ಅದು ಎಂತಕ್ಕೆ ಹಾಗೆ ಹೇಳಿದ್ರೆ ಏನಂತ ನಂಗೆ ಗೊತ್ತಿಲ್ಲ. ಆದ್ರೆ ಅವಳ ಮಗಳು ಹೇಳ್ಕೊಟ್ಟಿದ್ರಿಂದ ಅವಳು ಹಾಗೆ ಹೇಳಿ, ಅವಳ ಮಗಳು ಹಿಂದ್ಗಡೆನೆ ಇದ್ದಾಳೆ, ಅದಕ್ಕೆ ಅವಳು ಅವ್ರು ಅವಳು ಹೇಳ್ಕೊಟ್ಟಂಗ ಅವ್ರು ಹೇಳಿದ್ರು ಅಷ್ಟೇ. ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂಚೂರು ಏನೂ ತಗೊಂಡಿಲ್ಲ, ಇದುವರೆಗೆ ತನಕ ತಗೊಂಡಿದ್ದಿಲ್ಲ. ಎಲ್ಲೋ ಕೆಲಸ ಮಾಡ್ತೇನೆ ಮಾಡ್ತೇನೆ ಅಂತ ಹೋಗೋದು, ಏನೋ ದುಡ್ದಿದ್ರು ತೆಗೆದು ತಗೊಂಡೋಗಿ ಅವಳ ಮಗಳ ಮನೆಗೆ ಕೊಡೋದು. ಅವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತೆಗೆದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ಕೊಂಡು ಬ ಕೊಟ್ಲು. ಮತ್ತೆ ನಮ್ಮನೆ ಮಕ್ಳಿಗೆ ಓದ್ಸೋದಾಗ್ಲಿ, ಓದ್ಸೋದ್ ಬೇಡ, ನೀನ್ ಯಾಕೆ ಓದಿಸ್ಬೇಕು, ಕೆಲ್ಸಕ್ಕೆ ಹಾಕು ಸಾಕಲ್ಲ, ಒಂದು ಏಳನೇ ಕ್ಲಾಸ್ ಕಲ್ತ್ಕೊಂಡು ಕೆಲ್ಸಕ್ಕೆ ಹಾಕು, ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು. ಮೂರ್ ಹೆಣ್ಮಕ್ಳು ಯಾರಿಗೂ ಅವ್ರು ಓದಿಸಿದವರಲ್ಲ, ಕಲ್ಸದವರಲ್ಲ, ಏನು ಜವಾಬ್ದಾರಿಯೇ ತಗೊಂಡವರಲ್ಲ. ಆ ಕಾಲದಲ್ಲಿ ಒಂದ್ ಎರಡು ಲಕ್ಷ ರೂಪಾಯಿಗೆ ಒಂದೊಂದು ಒಂದೂವರೆ ಲಕ್ಷದಲ್ಲಿ ಮನೆ ಆಗಿತ್ತು. ಆವಾಗ ಕಟ್ಟಿದ ಮನೆ ಅದ. ಒಂದ್ ಐದ್ ಸಾವಿರ ಆರ್ ಸಾವಿರ, ಈಗ ಮೊನ್ನೆ ಮೊನ್ನೆವರೆಗೆ ಒಂದ್ ಆರ್ ಸಾವಿರ ಬರ್ತಿತ್ತು. ಈಗ ಆ ಮನೆಯಲ್ಲಿ ನಮ್ದು ಬಿದ್ದೋಯ್ತು, ಈಗ ಈ ಮನೇಲಿ ಬಂದಿತ್ತು ನಾವು. ಅದನ್ನೇ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಅಪ್ಪನ ಹತ್ರ ಹೇಳ್ತಿದ್ದಾಳೆ. ಅವಳಿಗೆ ನಿಜವಾಗಿ ಅವ್ರಿಗೆ ಮಾತಾಡಕ್ ಬರೋದಿಲ್ಲ, ಅವ್ರಿಗೆ ಒಂಥರ ಮಾನಸಿಕ, ಎಲ್ಲೆಲ್ಲ ಹೋಗಿ ಎಲ್ಲಿ ಹೋದ್ರು ಎಲ್ಲಿ ಬರ್ಬೇಕು, ರಾತ್ರಿ ಎದ್ಕೊಂಡು ಸೀದಾ ಹೋಗೋದು, ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು, ನಿದ್ರೆ ಕಣ್ಣಲ್ಲಿ ಮರಲ್ ಮರಲ್ ತರ ಮಾತಾಡೋದು, ಏನೆಲ್ಲ ಮಾತಾಡ್ತಾರೆ. ಆದ್ರೆ ಅವಳು ಹೇಳ್ಕೊಟ್ಟಿದ್ರಿಂದ ಈ ತರ ಮಾತಾಡ್ತಿದ್ದಾರೆ. ಕೆಲ್ಸಕ್ಕೆ ಹೋದ್ರೆ ದುಡ್ದ್ರೆ ತಗೊಂಡೋಗಿ ಮಗಳ ಮನೆ ಕೊಡೋದು. ಇವಳು ಇವಳು ಗಂಡ ಗಂಡ ದುಡ್ದು ನಾನು ಚೂರ್ಪರೇನ ಬಾಡಿಗೆ ಬಂದಿದ್ದೆಲ್ಲ ಅದು ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ, ಅವ ಅವಾಗ ಸೊಸೈಟಿಲಿ ಇದ್ದ ಅಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದ್ದೆ. ಅದನ್ನ ತೆಗೆದು ಅದನ್ನು ತೆಗೆದು ತಗೊಂಡೋಗಿ ಅವಳು ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ. ನನ್ ಗಂಡ ದುಡ್ದ್ರು ತಗೊಂಡೋಗಿ ಅವರಿಗೆ ಕೊಡ್ತಾರೆ. ಮತ್ತೆ ಈಗ ಅದು ಸಾಲದೆ ನಂಗೆ ಮನೆ ಕಟ್ಟಿ ಸಾಲ ನಂಗೆ ಜಾಗ ಬೇಕು ಮನೆ ಬೇಕಂತೆಲ್ಲ ಹೇಳಿದ್ಲ.
ಅದು ಯಾವ ಮಗಳು?
ಕಡೆಗೆ ದೊಡ್ಡ ಮಗಳು ದೊಡ್ಡ ಮಗಳು ಗಾಯತ್ರಿ ಅಂತ ದೊಡ್ಡವಳು ಚೈತ್ರನಕ್ಕ, ಅವಳು
ದೊಡ್ಡ ಮಗಳು, ದೊಡ್ಡ ಮಗಳು. ಹಾಂ. ಹ್ಞೂ. ಅವಳೇ ಎಲ್ಲ ಮಾಡ್ತಿರೋದಾ?
ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದು ಈಗಳು ಚೈತನ್ಯ ಮಾಡಿದ್ದ ಅರ್ಥ. ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕು ಒಂದು ಸೈನ್ ಹಾಕು, ಅವಳಿಗೆ ಮನೆ ಆಗ್ಲಿ ಮನೆ ಆಗ್ಲಿ ಅಂತ ಅವಳು ಹೇಳಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಅವಳಿಗೊಂದು ಸೈನ್ ಹಾಕ್ಸಿ ಇಡೀ ಜಾಗದ ಮೇಲೆ ಒಂದ್ ಇಪ್ಪತ್ತೈದು ಲಕ್ಷ ಅವಳಿಗೆ ಲೋನ್ ತೆಗೆದು ಕೊಡ್ತ. ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳ ಕೈಯಲ್ಲೇ ಉಂಟು ಈಗ. ಅದು ಈಗ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿರ್ಲಿ, ನಂಗೆ ಮತ್ತು ಸಾಲ ಉಂಟು, ನಂಗೆ ಜಾಗ ಬರ್ದ್ಕೊಡು ಜಾಗ ಬರ್ದ್ಕೊಡು ಅಂದ್ಲು. ನಾನ್ ನಂಗೆ ಇನ್ನೊಬ್ಳು ಮದುವೆ, ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ, ಮದುವೆ ಆಗ್ಲಿಕ್ಕೆ ಉಂಟು, ಇನ್ನೊಬ್ಳು ಇದ್ದಾಳೆ, ನಾನ್ ಸೈನ್ ಹಾಕುದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿ ಹೇಳ್ದೆ. ಅಪ್ಪನ ಹತ್ರ ಸೈನ್ ಹಾಕ್ಸ್ಕೊಂಡ್ಲು, ನಾನ್ ಸೈನ್ ಹಾಕ್ಲಿಲ್ಲ ಅಂತ ನನ್ನ ಮೇಲೆ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಏನೆಲ್ಲ ಹೇಳ್ಕೊಟ್ಟು ಹೀಗೆಲ್ಲ ಹೇಳ್ತಿದ್ದಾಳೆ ಈಗ. ಮತ್ತೆಂತದಲ್ಲ, ಅವಳಿಗೆ ಈಗ ದುಡಿಮೆ ಮಾಡ್ತಾಳೆ, ಹೊಲಿತಾಳೆ, ಟ್ಯೂಷನ್ ಕೊಡ್ತಾಳೆ, ಶಾಲೆ ಕಲಿ ಟೀಚಿಂಗ್ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ. ಆದ್ರೆ ಅಪ್ಪನಿಗೆಲ್ಲ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಜಾ ಅಮ್ಮ ಸೈನ್ ಹಾಕೋದಿಲ್ಲ, ಅಮ್ಮ ಮೋಸ ಮಾಡಿದ್ಲ, ಅಮ್ಮ ಮೋಸ ಮಾಡಿದ್ಲ ಅಂತ ಇಡೀ ದೇವರ ಹತ್ರ ಎಲ್ಲ ಕೋಲ ಗೀಲ ಎಲ್ಲ ಇದ್ದಲ್ಲಿ ಹೋಗಿ ಅಲ್ಲಿ ಕೇಳೋದಂತೆ, ಇಲ್ಲಿ ಬಂದು ಇಲ್ಲಿ ಕೇಳೋದಂತೆ ಹೇಳೋದಂತೆ ಎಲ್ಲ ಮಾಡ್ತಿದ್ದಾಳೆ. ಎಲ್ಲ ಆಗೋದು ಅವಳಿಂದ, ನನ್ನ ಮಗಳಿಂದನೇ ಆಗೋದೆಲ್ಲ ಪೂರ್ತಿ.
ಮದುವೆಗೆ ಬರ ಮದುವೆಗೆ ಅಪ್ಪನನ್ನು ತಡೆದದ್ದೇ ಅವಳ?
ಅಪ್ಪನನ್ನ ಕರೆದಿದ್ದ ಅವಳೆ, ಅಪ್ಪನನ್ನ ಮದುವೆ ಬರ್ದಿದ್ದಾಗ ತಡೆದಿದ್ದೆ ಅವಳೆ ಬರ್ದಿದ್ದು.
ತಡೆದದ್ದು.
ನಾನು ಒಂದು ಫೋನ್ ಮಾಡಿದ್ರು ಸಾಕಿಯ, ನಾನು ಒಂದು ಚೂರು ಹೋಗಿ ಅಪ್ಪಯ್ಯ ಅಂತ ಹೇಳಿದ್ರೆ ಅವ್ರು ಹೋಗ್ತಾರೆ. ಈಗ ನಾನ್ ಕಳ್ಸೋದಿಲ್ಲ ಅಪ್ಪಯ್ಯನ, ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ kundapura ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆ ಒಳಗೆ ತಗೊಂಡೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡಿದ್ದ ಅವಳು ಬರ್ಬಾರ್ದು, ಇವಳು ಮರ್ಯಾದೆ ಹೋಗ್ಬೇಕು, ಇವಳು ಮರ್ಯಾದೆ ಹೋಗ್ಬೇಕು, ಮದುವೆ ಬರ್ಬಾರ್ದು ಅಂತ ಅವಳೇ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ ಅವಳೆಯ. ಅವಳಿಗೆ ಬಾರಿ ಒಂದು ಹಠ ಉಂಟು, ನಾನೊಂದು ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಬಾರಿ ಹಠ ಉಂಟು. ನಾನ್ ನೀನೊಂದು ಸೈನ್ ಹಾಕು ಸಾಕು.
ಅಪ್ಪನಿಗೆ ಮದುವೆ ಎಲ್ಲ ಇಷ್ಟ ಇತ್ತಾ?
ಅಪ್ಪನಿ ಮದುವೆ ಅಂದ್ರೆ ಭಾರಿ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು ಅವರಿಗೆ. ಅವ್ರಿಗೆ ಮದುವೆ ಬರುವಾಗ ಅಲ್ಲಿ ಕೊಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು, ಅವ್ರ ಕುಟುಂಬ ಅವರು ಅಕ್ಕ ದೊಡ್ಡಪ್ಪ ನಾನು ಅವ್ರ ಮನೆ ಅದ, ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯ್ತು, ನೀವು ಕೊಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಅಕ್ಕದಿರ್ ಮನೆ ಅದು, ದೊಡ್ಡಪ್ಪನ ಮಗಳು ಅಕ್ಕದಿರ್ ಮನೆ. ಅಲ್ಲಿ ಬಂದು ನೀವು ಬನ್ನಿ ಮದುವೆ ಬನ್ನಿ, ಕಾಗದ ಎಲ್ಲ ಖಾಲಿ ಆಯ್ತು, ಒಂಬತ್ತನೇ ತಾರೀಕಿಗೆ ಕಮಲಶಿಲೆ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲರಿಗೆ ಹೇಳಿ ಮನೆ ಪೇಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ. ಆವಾಗ ನಾವು ಮದುವೆಗೆ ಅವ್ರಿಗೆ ಎಷ್ಟು ಸಲ ಕರೆದಿದ್ರು, ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ, ಅಷ್ಟರ ತನಕ ಬರೋಕ್ಕಾಗಲ್ಲ ನಂಗೆ, ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವಳು ಬಂದು ಕರ್ಕೊಂಡು ಹೋಗಿ ಮಾಡಿಸಿದಾಳೆ. ಎಲ್ಲ ಮಾಡಿಸಿದ್ದು ದೊಡ್ಡ ಮಗಳಿಂದಾನೇ ಆಗಿದೆ ಪೂರ. ಈಗ ನಾನು ಒಂದು ಸೈನ್ ಹಾಕಲಿಲ್ಲ, ಅವಳಿಗೆ ಆಸ್ತಿ ಸಿಕ್ಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ. ಈಗ ಅವ್ರ ಜವಾಬ್ದಾರಿ ಯಾವ ವಿಷಯದಲ್ಲೂ ಜವಾಬ್ದಾರಿ ತಗೊಂಡವರಲ್ಲ ಅವರು. ಸ್ಕೂಲಿಗೆ ಮಕ್ಕಳಿಗೆ ಸ್ಕೂಲಿಗೆ ಕಳ್ಸೋದು ಬೇಡ ಆಗ್ಲಿ, ಯಾವ ವಿಷಯದಲ್ಲೂ ಅವರೊಂದು ಬೇಕು, ಮಕ್ಕಳು ಮುಂದೆ ಬರ್ಬೇಕು ಹಾಗೆ ಹೀಗೆ ಅಂತ ಅದು ಏನು ತಲೆಯೇ ಇಲ್ಲ ಅವರಿಗೆ, ಆ ಯೋಚನೆನೇ ಇಲ್ಲ ಅವರಿಗೆ. ಈಗ ಒಂದು ಅವಳು ಹೇಳ್ಕೊಟ್ಟಾಗೆ ಅವಳು ಹೇಗೆ ಹೇಳ್ಕೊಟ್ಟು ಮಗಳು ದೊಡ್ಡ ಮಗಳು ಹೇಗೆ ಹೇಳ್ಕೊಟ್ಟಿದ್ದಾಳೆ ಅವ್ರದ್ದು ಹಾಗೆ ಒಂದು ಹೇಳ್ತಿದ್ದಾರೆ ಅಷ್ಟೇ. ಅವ್ರಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮಾನಸಿಕ ಆಗಿ ಅವ್ರು ಯಾವ ರೀತಿ ಇದ್ದಾರೆ, ಅವ್ರ ಅಣ್ಣ ಅವರೆಲ್ಲ ಹಾಗೆ ಅವ್ರು ಮಾನಸಿಕ ಅವರಿಗೆ ಸರಿ ಸರಿ ಇಲ್ಲ. ಅವರು ಎಲ್ಲಿಗೆ ಹೋದ್ರು ಬನ್ನಿ ಅಂತ ಹೇಳುದು ಬರೋದಿಲ್ಲ, ಬಂದ್ರು ದೊಡ್ಡ ಮಗಳು ಅವಳ ಮದುವೆ ಸೂರಿಗೂ ಸಹ ಎಲ್ಲೋ ಹೋಗಿ ಕೂತ್ಕೊಂಡಿದ್ರು, ಕಡೆ ಯಾರೋ ಹೋಗಿ ಕರ್ಕೊಂಡ್ ಬಂದ್ರು, ಮದುವೆಗೆ ಬರೋದಿಲ್ಲ.
ಯಾರ ಮದುವೆಗೆ ಬರಲಿಲ್ಲ?
ದೊಡ್ಡ ಮಗಳು ಮದುವೆಗೆ ದೊಡ್ಡ ಮಗಳು ಮದುವೆಗೂ ಬರ್ಲಿಲ್ಲ, ಬರಬೇಕಂತ ಎಲ್ಲೋ ಹೋಗಿ ಬಸ್ ಹತ್ತಿ ಕೂತ್ಕೊಂಡಿದ್ರು.
ದೊಡ್ಡ ಮಗಳ ಮದುವೆಗೂ ಬಂದಿರಲಿಲ್ಲ.
ಕಡೆಗೆ ಒಂದು ಗ್ಯಾರೇಜ್ ಹುಡುಗ ಹೋಗಿ ಎಲ್ಲೋ ಯಾರು ನೋಡಿ ಅಂತ ಹೋಗಿ ಕರ್ಕೊಂಡ್ ಬಂದ್ರು ಅಷ್ಟೊತ್ತಿಗೆ.
ಹ್ಮ್ ಹ್ಮ್ ಹ್ಮ್
ಆ ಯಾವ ವಿಷಯದಲ್ಲೂ ಅವ್ರು ತಲೆ ಕೊಡೋ ಮನುಷ್ಯ ಅಲ್ಲ ಅವ್ರು. ಒಂದು ಮಾನಸಿಕ ಅವ್ರು ಯಾವ ವಿಷಯದಲ್ಲೂ ಯಾಕೂ ಹೋಗೋದಿಲ್ಲ.
ಹಾ.
ನಾನು ಹಾಲು ಕರೀದು, ಬೀಡಿ ಕಟ್ಕೊಂಡು ಮಾಡ್ಕೊಂಡು ಹೀಗೆ ಏನಾದ್ರು ಮಾಡ್ಕೊಂಡು ಹೋಗ್ತಾ ಇದ್ದೆ.
ಮತ್ತೆ ಹುಡುಗ ಹನ್ನೆರಡು ವರ್ಷದಿಂದ ಇಲ್ಲೇ ಇದ್ದ.
ಹನ್ನೆರಡು ವರ್ಷದಿಂದ ಇದ್ದ ಸುಳ್ಳು ಅದು ನಮಗೆ ಬಂದು ಗೊತ್ತಾಗಿದೆ ಎರಡ್ ಮೂರು ವರ್ಷದಿಂದ ಈಚೆಗೆ. ಹನ್ನೆರಡು ವರ್ಷದಿಂದ ಅವ ಶ್ರೀಕಾಂತ್ ಮನೇಲೆ ಇದ್ದ, ನಮ್ಮನೆಗೆ ಬರ್ತಿದ್ರು ತಿಂತಿದ್ರು, ಬಂದ್ರು ಹನ್ನೆರಡು ನೀರ್ ಸಹ ಕುಡಿತಿರ್ಲಿಲ್ಲ. ನಮ್ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ, ಹನ್ನೆರಡು ವರ್ಷದಿಂದ ಇಲ್ಲೇ ಮಲ್ಕೊಂಡಿದ್ದ ಹಾಗೆ ಹೀಗೆ ಅಂತ ಹೇಳ್ತಿದ್ಲ. ಇಲ್ಲಿದ್ದಾರೆ ಅಂತ ಇಲ್ಲ, ಕೆಲವರಿಗೂ ಇಲ್ಲಿದ್ದವರಿಗೂ ಗೊತ್ತುಂಟು ಅವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ, ಬಂದು ಹೋಗ್ತಿದ್ದ, ನಿಲ್ ನಿಲ್ತಿರ್ಲಿಲ್ಲ. ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡಕ್ಕೆ ಬರೋದಿಲ್ಲ, ಮೀಡಿಯಾದವ್ರ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾವಾಗ ಮಾತಾಡ್ಬೇಕೇನಂತ. ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳ್ಕೊಟ್ಟು ಅಥವಾ ಬೇರೆ ಯಾರು ನಾವು ಇವಳಿಗೆ ಆಗದಿದ್ದವರು ಏನೋ ಹೇಳ್ಕೊಟ್ಟು ಆದ್ರಿಂದ ಇವ್ರು ಮಾತಾಡಿದಷ್ಟು ಬಿಟ್ರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ, ಅವ್ರು ಮಾತಾಡೋದಿಲ್ಲ ಅವ್ರು. ಅವ್ರು ಒಂದ್ ರೀತಿ ಸರಿ ಇಲ್ಲ ಅವ್ರು. ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು, ಮೂರು ಹೆಣ್ಮಕ್ಳು ಇವ್ರು ದೊಡ್ಡವಳದಿಂದ ಹಿಡಿದು ಅವಳಿಗೆ ಓದಿಸೋದಾಗ್ಲಿ ಮದುವೆ ಮಾಡೋದಾಗ್ಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವರಲ್ಲ. ನಾವೇ ಮಾಡಿದ್ ಬಿಟ್ರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಕಳು ಅಂತ ಹೇಳೋದು ಇಲ್ಲ ಅವ್ರು. ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ. ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು, ನಮ್ಗೆ ನೋಡಿ ನೋಡಿ ಸಾಕಾಗಿತ್ತು. ಜಬರ್ದಸ್ತ್ ಮಾಡೋದು, ಹೊಡಿಯೋಕ್ ಬರೋದು, ಬೈಯೋಕ್ ಬರೋದು, ಹೊಡಿಯೋದು ಬಡೋದು, ನಮ್ಗೆ ನೋಡಿ ನೋಡಿ ಸಾಕಾಗಿ ಜೀವಮಾನ ಬೇಡ ಅನ್ಸಿ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಟು ಬಿಟ್ಟಿತ್ತು ನಾವು. ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ, ಕೆಲ್ಸಕ್ಕೆ ಹೋಗ್ತಾಳೆ, ತಗೊಂಬಂದು ಮಗಳಿಗೆ ಕೊಡ್ತಾಳೆ, ದುಡ್ಡು ತಂದು ಅವಳಿಗೆ ಕೊಡ್ತಿದ್ದಾಳೆ ಅಷ್ಟೇ. ಹತ್ರ ಕರ್ಕೊಂಡು ಹೋದ್ಲು, ಇಲ್ಲಿ ನಂಗೆ ಪೀಡಿಸಿದ್ಲು ಬಂದು, ಈಗೆಲ್ಲ ಮಾಡ್ತಾ ಇದ್ಲು. ಸೈನ್ ಹಾಕ್ಸು, ನಂಗೆ ಒಂದ್ ಸೈನ್ ಹಾಕ್ಸು, ನಂಗೆ ಸಾಲ ಉಂಟು ಸಾಲ ಉಂಟು ಅನ್ಕೊಂಡು ಹೇಳ್ತಾ ಇದ್ದಾಳೆ. ಅವಳಿಗೆ ಎಲ್ಲೋ ಗಂಡ ಕೆಲ ಕೆಲಸ ಹೋಗ್ತಾಳೆ, ಹೋಗ್ತಾರೆ, ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ. ಆದ್ರೆ ಅವಳಿಗೆ ಎಷ್ಟಿದ್ರು ನಂಗೆ ಒಂದು ಸಾಲ ಉಂಟು, ನಂಗೆ ಸೈನ್ ಹಾಕು, ಅವಳಿಗೆ ಯಾರಿಗೆ ಸಾಲ ಇಲ್ಲಲ್ಲ ಈಗ ನಿಮಗೆಲ್ಲ, ನಂಗೆ ಸೈನ್ ಹಾಕು, ನಂಗೆ ದೊಡ್ಡ ಸಣ್ಣ ಮಗಳಿಗೆ ಓದಿಸ್ಲಿಕ್ಕೆ ಉಂಟು, ಸಣ್ಣ ಮಗಳು ಕಲಿತಿದ್ದಾಳೆ, ಅವಳಿಗೆ ಮದುವೆಗೆ ಉಂಟು ಅಂತ ಹೇಳಿದ್ರೆ ಅವಳು ಕೇಳಿದಿಲ್ಲ. ಆ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಹೇಳ್ತಿದ್ದಾಳೆ ಅಷ್ಟೇ, ಮತ್ತೆ ಎಂತದೆಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.